ಒಟ್ನ್ಯಾಗ ನಿಮ್ಮ ಅತ್ತಿ ಬರಬ್ಬರಿ ಇಲ್ಲ. ನಿಮ್ಮ ಅತ್ತಿ ಕೂಟಿದ್ದಾರ ಅವರು ಓಸರು ಬರಬ್ಬರಿ ಇಲ್ಲ ನೋಡುವ. ಅವ್ರಿಗೆ ಎಲ್ಲಿ ಇಡ್ಬೇಕು ಅಲ್ಲಿ ಇಡ್ರಿ. ಏನ ಹೆಚ್ಚಿಗೆ ತಿನ್ಸೋದು ಉಣ್ಸೋದು ಮಾಡಿದ್ರಿ ಮುಗ್ದ ಹೋತ್ ಕತಿ. ನಮ್ ವಿಷಯ ಹಂಗಿರ್ಲಿ, ಈ ನಮನಿ ಸಕ್ರಿ ಚಾ ಕುಡ್ದಿ ಅಂದ್ರ ನಿಂದು ಕತಿ ಮುಗ್ದ ಹೊಕ್ಕತಿ. ಲಕ್ಷ್ಮವ್ವ ಅಲ್ಲ ಯತ್ತಿ, ಮನಿ ಹಿರಾಳಾಗಿ ಮನವಂದಿಗೆ ಬುದ್ಧಿ ಹೇಳ್ಬೇಕ ಅಂತದ್ ಕುತ್ಕೊಂಡ ನೀನ ಬುದ್ಧಿಗೇಡಿ ಕೆಲಸ ಮಾಡಕ್ ಕುಂತಿಯಲ್ಲ. ಲಕ್ಷ್ಮವ್ವ ಯಾವಾಗ ಬಂದಿ? ಆ ತುಂಬ ಹೃದಯದಿಂದ ಸೊಸಿನ ಹೊಗಳ ಕುಂತಿದ್ದಲ್ಲ, ಅವಾಗ ಬಂದನಿ. ಹೌದನ? ಚಲೋ ಆತ್ ಬಿಡುವ. ನಾನು ಮುಂಜಾನಿಂದ ಚಾ ಕುಡ್ದಿದ್ದಿಲ್ಲ ಯವ್ವ, ಅದಕ್ಕ ಈಗ ಒಂದ್ ಕಪ್ ಚಾ ಮಾಡಿಸ್ಕೊಂಡು ಕುಡಿಯಾಕ ಕುಂತಾನಿ. ಅಲ್ಲ ಯತ್ತಿ, ಏಟ್ ಬೈದು ಬೈದು ಚಾ ಕೊಡ್ತೇನೆ ಅಂತ ಹೇಳಿ ಹೊಳ್ಳಿ ಮುಂಜಾನೆ ಎದ್ದಾಗಿಂದ ನಾಷ್ಟ ಮಾಡ ಮಟ ಅಂದ್ರ ನಾಲ್ಕು ಕಪ್ ಚಾ ಕುಡಿತಿದ್ದಿ. ಆ ಈಗ ಅನ್ಕೊಂಡು ನಾ ಮನೆಯಾಗಿಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ, ಯಾರಿಗ್ ಗೊತ್ತ ಏಸ್ ಚಾ ಕುಡ್ದಿಯೋ ಏಸ್ ಕಪ್ ಕುಡ್ದಿಯೋ ದೇವ್ರ ಬಲ್ಲ. ಏನಾತ್ ಬಿಡು, ಕುಡಿಯಕಿ ನಾನು ತಡ್ಕೊಳಕಿ ನಾನು, ನಿನಗೆ ಯಾಕೆ ತ್ರಾಸ ಆಗಾಕ್ ಕುಂತತಿ? ಇಲ್ಲ ನೋಡ ಯತ್ತಿ, ಮೊದ್ಲ ಹೈ ಶುಗರ್ ಐತಿ, ಹೈ ಬಿ ಪಿ ಐತಿ, ಒಟ್ಟ ಕಂಟ್ರೋಲ್ನಾಗ ಇರೋದ್ ಕಲಿ. ಇಲ್ಲಾಂದ್ರ ನೋಡ ನಾ ಏನ್ ಹೇಳಕ್ ಹೋಗ್ಲಿ. ಹಾ ಕುಡಿತೇನೆ ನೋಡ್ ಸಕ್ರಿ ಇದ, ಏನಾಕತಿ? ಸಾಯ್ತೆ ನಾನು? ಯಾಕೆ ಸಾಯವಲ್ಲ ಬಿಡು. ಅದನ್ನ ಪತ್ತೆದ್ ಕೂಳ್ ತಿಂದು ತಿಂದು ದಿನ ಸಾಯೋದಕ್ಕಿಂತ ತಣ್ಣಗ ಪಾಣ್ಕದಂತದು ಚಾ ಕುಡಿದು ಒಮ್ಮೆ ಸತ್ತು ಹೋಗ್ಬಿಡ್ತಾನೆ. ಯಮ್ಮ, ನಾ ಶುಗರ್ ಐತೆನ ಅಂದ್ರ ಇಲ್ಲ ಅಂದೆಲ್ಲ ಬಿ, ಹಿಂಗ್ಯಾಕ್ ಮಾಡಿದಿ? ಹಾ ಪ್ರೇಮ, ಒಂದ್ ಈಟ ಐತಿ ಬಿಡ, ಡಾಕ್ಟರ್ ಬೇಡ ಯವ್ವ. ಆ ಅನ್ಕರು ಇಲಿ ಹೋಗೈತಂದ್ರ ಹುಲಿ ಹೋಗೈತಂತ ನೋಡವ. ಇಲ್ಲಡ ಒಂದ ನಂಬರ್ ಜಾಸ್ತಿ ಬಂದಿರ್ತತಿ, ನನಗೆಲ್ಲ ಗುರ್ತಾಕತಿ. ಅಷ್ಟ್ರಾಗ ಇಷ್ಟು ಫಿಟ್ಟಿಂಗ್ ಇರ್ತಾನ ನೋಡವ. ಹಾ ಒಂದ್ ನಂಬರ್ ಏರಿದ್ರ ಏನ್ ಹಾಕಿದಿತ್ತು? ಹಾ ಈಕಿನ M B B S doctor ಆಗ್ಯಾವ, ಈಕಿಗೆ ಎಲ್ಲ ಗುರ್ತಾಕತಿ. ಅವಂಗ ಬುದ್ಧಿ ಇಲ್ಲ ಡಾಕ್ಟರ್ಗೆ. ಹಂಗಲ್ಲೇ ಲಕ್ಷ್ಮವ್ವ, ವಯಸ್ಸು ಹೋದ್ವು, ಬಾಯಾಗ ಮಣ್ಣು ಹಾಕೊಂಡು ಏನ್ ಮಾಡ್ಲಿ ಬದುಕಿ? ಹಾ ತಗಿ ತಗಿ, ಏನಾರ ಒಟ್ಟು ತಿಂದು ಉಂಡು ಬದುಕಿ ಸತ್ತು ಹೊಕ್ಕನಿ.
ಯಮ್ಮ
ಬಾರೆಯಪ್ಪ ಸಂತು.
ಏನ್ ಬೇಯಮ್ಮ, ನಮ್ಮ ಅವನ್ ಕೂಟ ಜಗಳ ಶುರು ಮಾಡಿಯಲ್ಲ?
ಯಾಕಪ್ಪ ಸಂತಪ್ಪ, ನಿಮ್ಮ ಅವನ ಮೇಲ್ಗಟ್ಟಾಕತ್ತೀನ? ನಿಮ್ಮ ಅವನ ನನ್ ಕೂಟ ಜಗಳಕ್ ಬಂದಾಳ.
ನೀ ಯಾಕೆ ಸುಮ್ಮನದಿ ಬೇ? ಈ ಮನಿಗೆ ಹಿರಿಯಾಳ್ ನೀನ, ನೀನು ಜೋರಾಗೆ ಜಗಳ ಮಾಡ್ಬೇಕ. ಯವ್ವ, ನೀ ಯಾವಾಗ ಬಂದಿ?
ಇನ್ನ ಈಗ ಬಂದೇನಿ. ಅಟ್ರಾಗ ನಿಮ್ಮ ಅಮ್ಮಂದು ರಾಮಾಯಣ ಚಾಲೂ ಮಾಡ್ಯಾಳ. ಅಲ್ಲ, ನಿಮ್ಮ ಅಮ್ಮನ್ ಚಲೋದಕ್ಕ ಸಕ್ರಿ ಚಾ ಕುಡಿಬೇಡ ಅಂತ ಹೇಳಕ್ ಕುಂತಿದ್ದೆ, ಅದನ್ನ ಹೇಳವಲ್ಲ, ಜಗಳಕ್ ಬರ್ತಾನಂತ ನಾನು.
ಯಮ್ಮ, ಸಕ್ರಿ ಚಾ ಕುಡಿಯತ್ತೀಯ?
ಹ್ಞೂನಪ್ಪ, ಪ್ರೇಮವ ಪಾಪ ಹೊಸದಾಗಿ ಬಂದಾರ ಯಪ್ಪ ಅವ್ರು, ಅವ್ರಿಗೆ ಗೊತ್ತಿಲ್ಲ. ಒಂದೀಟ ಹಾಕಕ್ ಹೋಗಿ ಒಂದೀಟ ಹೆಚ್ಚಿಗೆ ಬಿದ್ದೈತೆ, ಅದು ಅರ್ಸೆಪ್ಪಿ ಐತೆಪ್ಪ, ಬಿಸಿನೀರ್ ಇದ್ದಂಗೆ ಐತಿ. ಏನಾತ್ ಬಿಡು, ಇವತ್ತನ್ನ ಕುಡಿತೀನಿ ಅಂದೆ, ಅದಕ್ಕ ನಿಮ್ಮವ್ವ ಬಾಯಿಗೆ ಬಂದಂಗ ಮಾತಾಡಕತ್ತಾಳಪ್ಪ. ಹ್ಮ್ ಒಂದೀಟ ಬೀಳ್ತೈತಿ ನೋಡ್ತೀಯ ಅದನ್ನ ಚಾ ಸಕ್ರಿ ಪಾಕ್ ಆಗೈತಿ.
ಯವ್ವ, ಹೋಲ್ ಬಿಡ್ಬೆ, ಯಾಕಾಗೋಲ್ದಕ್ಕ? ಇವತ್ತೊಂದಿನ ಕುಡಿಯಮ್ಮ, ನಾಳಿಂದ ಚಾ ಬಂದ್.
ಅಂತಪ್ಪ, ಇವತ್ತ ಒಂದ್ ಅರ್ಧ ಕೆಜಿ ಸಕ್ರಿ ಚಾನ ಕುಡ್ದಾಳ ನಿಮ್ಮಮ್ಮ. ಏನಿಲ್ಲ ಅಂದ್ರು ಎರಡ್ ತಿಂಗಳ ಸಕ್ರಿ ಐಟಮ್ ಕೊಡಂಗಿಲ್ಲ ನಿಮ್ಮಮ್ಮಗ, ಅಂದ್ರ ಕಂಟ್ರೋಲಿಗೆ ಬರ್ತತಿ. ಹೋಗಿದ್ಲು ತಣ್ಣಗಿತ್ ನೋಡಿವ ಮನಿ, ಬಂದ್ ನೋಡಿನ ಪತ್ತೆದ ಕೂಳು ಹಾಕಾಕ. ಸಂತು, ಕೈಕಾಲ್ ಮುಖ ತಕೋಯಪ್ಪ, ಚಾ ಬೇಕ ನಿನಗ? ಮಾಡ್ಕೊಂಡ್ ಬರ್ತೇನೆ ತಡ್ರಿ ಅಣ್ಣ.
ಏ ಬೇಡ್ತಡ್ರಿ ಬೈನಿ, ಇನ್ನ ಈಗ ಅವ ನಮ್ ಗೆಳೆಯ ಬಿಡ್ಲಿಲ್ರಿ, ಅಲ್ಲಿ ಬಾದಾಮಿ ಹಾಲು ಕುಡಿಸ್ ಕಳ್ಸನ, ಅದಕ್ಕ ನಾ ಏನ್ ಚಾ ಬಲ್ಯ, ಕೈಕಾಲ್ ಮುಖ ತಕೊಂಡ್ಬರ್ತಾನೆ.
ಹ್ಞೂ ಹೋಗಿಪ್ಪ, ತಗೋರಿ ಕಪ್ಪ.
ಅತ್ತಿ, ಎಲ್ಲ ಅಡಿಗೆ ಮಾಡೇನ್ರಿ, ಒಂಚೂರ ಬಂದು ನೋಡ್ತೀರನ? ತಡಿವಾ, ಈ ಸೀರೆ ಕಳದೆ ಮೊದ್ಲಿ ತುರ್ಬಾ ತೆಗಿಬೇಕಾಗೈತಿ. ಹಂಗ ಒಂದ್ ಅತಿ ಬೆವ್ರು ಬಂದು ತಲಿ ಎಲ್ಲ ಕಡೆ ಕುಂತತಿ. ಬಂದ ತಡಿ. ಲಕ್ಷ್ಮವ್ವ, ಹೆಂಗಿತ್ತು ಪಾರ ಅಂತ ಅವ್ರ ಮನಿ? ಯವ್ವ, ಈಟ್ ವರ್ಷ ಆದ್ರ ಈಗ ನೋಡ್ಲೆ ಕರ್ಕೊಂಡು ಹೋಗಿದ್ದಕ್ಕಿ. ಆಕಿ ಮಂದಿ ಬಳಗ ನೋಡಿದ್ದೇ ಇಲ್ಲ. ಹಾ ಹ್ಮ್ ಬೇಷ್ ಅದಾರ. ಏನ ಭರ್ಜರಿನ ಮಾಡ್ಯಾರ ನ ಕಾರ್ಯವ. ಹ್ಞೂ ನಯ್ಯತ್ತಿ, ಹೊಲ್ದಾಗ ಟೆಂಟ್ ಹೊಡಿಸ್ಬಿಟ್ಟಿದ್ರು. ಇರಡ ಹೊಲದ ತುಂಬಾನು ಫಂಕ್ಷನ್ ಫಂಕ್ಷನ್ ಬಿಡು. ಆ ಅಂತ ಶ್ರೀಮಂತರದಾರ ಅಂದ ಅಂತಿದ್ಲು ಬಿಡಾಕಿ. ನಮ್ಮಪ್ಪ ಇಡೀ ಊರಿಗೆ ಜಮೀನ್ದಾರ ಅಂತ ಹೇಳಿ. ಯವ್ವ ನೋಡು, ಹಂಗಾರ ಅಡಿಗೆನೂ ಒಳ್ಳೆ ಕಮ್ಮಗ ಮಾಡ್ಸಿದ್ದಾರ. ಇದ್ದಿದ್ದು ಕರೆ ಹೇಳವಲ್ ನೋಡು ಅತ್ತಿ ಮುಂದ, ಸುಳ್ಳು ಹೇಳ್ತಾ ಲಕ್ಷ್ಮಕ್ಕ ಅಂತಿರುವುದಿಲ್ಲ. ಹೇಳಿದ್ನಿ ಅಂತ ಇಟ್ಕೋರಿ. ನಮ್ಮತ್ತೇನಂತ ಗೊತ್ತನ್ರಿ? ಅಯ್ಯಯ್ಯ, ನನಗ್ ಮಾಡಿದ ಕರ್ಮನ ಈಕಿಗೆ, ಅದಕ್ಕ ಹೋದಲ್ಲೇ ಹಿಂಗಾಗಿ ಬಂದಾಳ ಅಂತ ಹೇಳಿ ಬೈತಾಳ ಮಕದ ಮ್ಯಾಗ. ಅದಕ್ಕ ನಾ ಏನೊಂದು ಬಾಯ್ ಬಿಡಂಗಿಲ್ಲ ಇವ ನಮ್ಮ ಅತ್ತಿ ಮುಂದ. ನೀವು ಹೇಳಕ್ ಹೋಗ್ಬೇಡ್ರಿ ಅಲ್ಲಿ ಆಗಿದ್ದೆ ಏನ ನೋಡಿದ್ರ ನೋಡ್ಲಾರ್ದಂಗ ಸುಮ್ಮನೆ ಇದ್ ಬಿಡ್ರಿ. ಅಲ್ಲ ಹುಡುಗಿ, ಏನ್ ಮಾಡ್ಸಿದ್ರು ಊಟಕ್ಕ? ಆ ಯತಿ, ಅಯ್ಯಯ್ಯೋ, ಏನ್ ತಿಂದಿ ಏನ್ ಬಿಟ್ಟಿ? ಗೋಧಿ ಹುಗ್ಗಿ ಅಂತ, ಹೋಳಿಗೆ ಅಂತ, ಬದಾಮಿ ಹಾಲಂತ, ಪಾಣಕ ಅಂತ, ಅಯ್ಯಯ್ಯೋ ಅದೆಂತದಂದಿ? ಒಗ್ಗರಣೆನ್ನ, ಬುತ್ತಿ, ಯವ್ವ ರೊಟ್ಟಿ, ಚಪಾತಿ. ಹಾ, ಹೆಚ್ಚಿನ ವೈಭೋಗ ಬಿಡ ಅವ್ರದು. ಹೇಳಾರೆ ನಾನು ಇನ್ನು ತಿಂದಿದ್ದು ದ್ಯಾಸಕ್ಕ ಬರವಲ್ವ ನೋಡು. ದೊಡ್ಡ ಶ್ರೀಮಂತರ ಅದಾರ ಬಿಡು. ಇದಂಗೈತಿ ಯವ್ವ ಜಿಬ್ಬು ಪಾರಿ. ಯವ್ವ ಎಂತಾರ ಹೊಟ್ಯಾಗ ಎಂತದ್ ಹುಟ್ಟೈತ್ ನೋಡು. ಹೌದು, ಆಯರ್ಕ ಚಂದಗೆ ಒಯ್ದು ಆಯರ್ ಮಾಡಿ ಬಂದಿ ಇಲ್ಲ ಅಂದ್ರ ಬಾಳ ಆಯರ್ ಮಾಡಿದ್ರ ಒಟ್ಟು ದ್ಯಾಸಕ್ಕೆ ಇಟ್ಕೊಂತಾರ. ಹಾ, ಉಕ್ಕರು ಮಾರ್ಯಾಗ ಮತ್ ಧರಿಲಿ ಆಯರ್ ಒಂದು ಕೇಡೋಕ ಚಂದಗೆ ಹೊಟ್ಟಿಗೆ ಕೂಳ್ ಹಾಕಿಲ್ಲ, ಕುರ್ಮ ಸಡ್ಯಾಗ ಮತ್ ಧರಿಲಿ ಆಯರ ದಂಡ ನೋಡು. ಮದುವೆಯಾಗ ಆಯರ್ ಬಂದಿತ್ತು ಒಂದ ಚದರಂಗ ಚಿಕ್ಕಿ ಸೀರೆ, ಅದನ್ನ ಒಯ್ದು ಆಯರ್ ಮಾಡಿ ಬಂದನಿ. ಅಯ್ಯ ಹೌದನ, ಬೇಷಾತ್ ಬಿಡು. ಆತ್ ತಡಿ ಬರ್ತಾನಿ. ಹ್ಮ್ ನಮ್ಮ ಅತ್ತಿ ಬಂದ್ಲು. ಈಕಿ ಬಗ್ಗೆ ಎಲ್ಲ ಹೇಳ್ಬೇಕು ನಮ್ಮ ಅತ್ತಿಗೆ. ಅಂದ್ರೆ ಈಕಿನ ಬರಬ್ಬರಿ ಬಿಸ್ತಾಗಿರ್ತಾಳ. ಈಕಿನ ಹಿಂಗ ಬಿಟ್ನಂದ್ರ ರುಚಿ ರುಚಿ ಅಡಿಗೆ ಮಾಡಿ ಮನಿ ಮಂದಿ ಗುಣಿಸಿ ಎಲ್ಲಾರ್ನು ಬುಟ್ಟೆಗೆ ಹಾಕೊಂತಾಳ. ಅದಕ್ಕ ನಮ್ಮ ಅತ್ತಿ ಮುಂದ ಬರಬ್ಬರಿ ಫಿಟ್ಟಿಂಗ್ ಮಾಡ್ತಾನೆ ಈಕಿದ. ಶೋಭವ್ವ ಯಾವಾಗ ನೋಡಿ ಮಕ ಗಂಟ್ ಹಾಕಿ ಕುಂತ ಬಿಟ್ಟಿರ್ತಾಳ. ಅಷ್ಟ್ರಾಗ ದೊಡ್ಡ ಸಸಿ ಪ್ರೇಮವಾಗಿರ್ಬೇಕು, ಮತ್ತ ಸಣ್ಣ ಸಸಿ ಮಲ್ಲವಾಗಿರ್ಬೇಕು. ಬಾರಿ ಚಂದ ಬೇ, ಇಬ್ಳಾರು ನಕ್ಕಂತಿರ್ತಾರ. ಈ ಹುಡುಗಿ ನಕ್ಕಿದ್ದ ನೋಡಿ ನೋಡ್ ನಾನು. ಹ್ಮ್ ನಮ್ಮ ಅತ್ತಿದು ವಯಸ್ಸಾಗಿ ಭಾರಿ ಫ್ಯಾಷನ್ ಬಿಡು. ಒಂದು ಸೀರೆ ಕಳೆಯಾಕ ಎಷ್ಟೊತ್ತು ಮಾಡ್ತಾಳ. ಶೋಭಾ, ಹಾ ರೀ ಅತ್ತಿ, ಯಾಕೋ ಏನಾರು ಬೇಕಾಗಿತ್ತನ? ಹಾ, ಏನೂ ಇಲ್ರಿ ಅತ್ತಿ, ಅದು ನಿಮ್ಮ ಹತ್ರ ಒಂಚೂರು ಮಾತಾಡೋದಿತ್ತ. ಏನ್ ಹೇಳವ್ವ? ಏನಿಲ್ರಿ ಅತ್ತಿ, ನನಗ ನಿಮ್ ಕೈಯಾಗಿಂದ ಅಡಿಗೆ ಹಿಡಿಸ್ತೈತ್ರಿ. ಆಕಿ ಪ್ರೇಮಕ್ಕ ಮಾಡಿದ್ದು ನನಗೆ ಹೋಗೋದಿಲ್ರಿ ಅಡಿಗೆ. ಅದಕ್ಕ ನಿಮ್ಮ ಕೈ ಮುಗಿದು ಕೇಳ್ಕೊತೇನ್ರಿ ಅತ್ತಿರ, ನೀವ ಅಡಿಗೆ ಮಾಡ್ರಿ. ನನಗೇನ ಒಟ್ಟು ನಿಮ್ಮ ಕೈಯಾಗಿನ ಅಡಿಗೆ ಉಂಡ್ರ ನಮ್ಮ ಮಮ್ಮಿ ಕೈಯಾಗಿಂದ ಅಡಿಗೆ ಉಂಡಂಗ ಆಕತಿ. ಇಷ್ಟೇನ? ಅಯ್ಯ, ನಾ ಏನ ಮಾಡಿದ್ದೆ, ಇರ್ಲಿ ತಗೋ. ಈ ಊರ್ಗ್ ಹೋಗೇನಂತ ಆಕಿ ಮಾಡ್ಯಾಳ, ನಾಳಿಂದ ನಾನ ಮಾಡ್ತೇನೆ ಆತಾ? ಹ್ಞೂ ರೀ ಅತ್ತಿಯರ. ಶೋಭಾ, ನಿನ್ ಗಂಡಗ ಡಬ್ಬಿ ಕಟ್ ಕಳ್ಸಿಯಾ? ಹ್ಞೂ ರೀ ಅತ್ತಿಯರ, ಮುಂಜಾನೆ ಪ್ರೇಮಕ್ಕ ಚಪಾತಿ ಪಲ್ಯ ಮಾಡಿದ್ಲು ರೀ, ಅದ್ನ ಪಾಪ ಡಬ್ಬಿ ಕಟ್ಟಿ ಕಳ್ಸೇನಿ. ಆದ್ರ ನಿಮ್ಮಂಗ ಅಡಿಗೆ ರುಚಿ ಅಲ್ರಿ, ಅದಕ್ಕ ಪಾಪ ಅವ್ರೇನು ಉಂಡಾರೋ ಏನಿಲ್ಲೋ, ಅದೋ ಟೆನ್ಷನ್ ಆಗ್ಬಿಟ್ಟೈತ್ರಿ ನನಗ. ನೀ ಏನು ತಲೆ ಕೆಡ್ಸ್ಕೊಬೇಡ, ದಿನಾ ನನ್ನ ಕೈಯಾಗಿನ್ ತಿಂದ ಇವತ್ತ ಪ್ರೇಮ ಮಾಡಿ ಕಟ್ಟಾಳಲ್ಲ, ರುಚಿನ ಹತ್ತಿರ್ತೈತಿ. ಏನ ನಾಳಿಂದ ನಾ ಎಲ್ಲ ಸರಿಯಾಗಿ ಮಾಡಿ ಕಟ್ತೇನಿ. ಆ ಒಂದ್ ಕೆಲಸ ಮಾಡ, ಬೆಳಿಗ್ಗೆ ಎದ್ದ ಜಳಕ ಮಾಡಿ ಪೂಜೆ ಮಾಡಿ ನೀ ಆಫೀಸ್ಗೆ ಹೋಗು. ಏನ ಹಿಂದಾಗಡಿಸಿ ಅಡಿಗೆ ಕೆಲಸ ಎಲ್ಲ ನಾ ಮಾಡ್ತೀನಿ. ಆ, ಮಲ್ಲಿಕವಂತ್ರು ಮನೆಗೆ ಐತೆ ಡ್ಯೂಟಿ, ಮನೆ ಮುಗಿಸಿ ಏನ್ರ ಆಕಿ ಏನ್ ಆಕೈತೆ ಅದನ್ನ ಮಾಡ್ವಲಕ. ಅಲ್ಲ, ಆಕಿ ಅನ್ಎಜುಕೇಟೆಡ್ ಫೆಲೋ ಅದ ಮನ್ಯಾಗ, ಆಕಿ ಕೆಲಸ ಮಾಡಕ್ ಬರೋದಿಲ್ಲ. ನಾವು ಹೊರ ಕೆಲಸ ಮಾಡೋರು ದೇವ್ರ ಪೂಜೆ ಮಾಡಿ ಹೋಗ್ಬೇಕಂತ. ಯಾಕ ಮನ್ಯಾಗ ಇದ್ದೀಕಿ ಏನ್ ಮಾಡ್ತಾಳ? ಅಲ್ರಿ ಅತ್ತಿ, ಪ್ರೇಮಕ್ಕ ಹೆಂಗೂ ಖಾಲಿನ ಇರ್ತಾಳ, ಆಕಿಗಂಕ್ರು ವಿದ್ಯೆನೂ ಇಲ್ಲ, ಕೈಯಾಗ ಕೆಲಸನೂ ಇಲ್ಲ. ಅಂತದ್ರಾಗ ಆಕಿ ಏನ್ ಮಾಡ್ತಾಳ್ರಿ ಖಾಲಿ ಕುಂತ? ನೀವಂತ್ರು ಅಡಿಗೆ ಮಾಡ್ತೀರಿ, ವಾಷಿಂಗ್ ಮಿಷಿನ್ ಅಂತೂ ತಗೊಂಡ್ಬರ್ತಾರೆ ಇವ್ರು ಸಂಜೆ ಮುಂದೆ. ಮತ್ತೆ ಇನ್ನೇನೈತಿ ಮುಂದ್ ಕೆಲಸ? ಪೂಜೆ ಮಾಡಿ ವ- ಬೆಳಗದು ತೊಳೆದು ಮಾಡ್ತಾಳ. ನೋಡ್ವಾ ಶೋಭಾ, ನಾ ಹಿಂಗ ಅಂತ ಅಂತ ಹೇಳಿ ತಪ್ಪು ತಿಳ್ಕೊಬೇಡ. ಪ್ರೇಮಾನು ಮನುಷ್ಯಾಳ, ಆಕಿಗೂ ಆಸೆ ಆಕಾಂಕ್ಷೆ ಇರ್ತಾವ. ಗಂಡ ನೋಡಿದ್ರ ತಿರ್ಶಾಟದಾನ, ನಿಮ್ ಗಂಡಗಳಂಗ ಮನಸ್ಸಿನಂದ ಬಿಚ್ಚಿ ಮಾತಾಡವನು ಅಲ್ಲ, ಆಕಿ ಮನಸ್ಸಿನಾಗ ಏನೈತೆ ಅಂತ ಹೇಳಿ ತಿಳ್ಕೊಳ್ಳೋನು ಅಲ್ಲ. ಅಂತದ್ರಾಗ ಅತ್ಯಾಗಿ ನಾನು ತಾಯಿ ಸ್ಥಾನದಾಗ ನಿಂತ ಆಕಿ ಬಗ್ಗೆನು ವಿಚಾರ ಮಾಡ್ಬೇಕಾಕೇತಿ. ಈಗಿನ ಕಾಲ ಇಬ್ರು ದುಡಿದ್ರ ಇಬ್ರು ಹೊಟ್ಟಿ ತುಂಬತೈತಿ. ಮುಂದೆ ಬರೋದಿಂದಾಗ ಮೂರ್ ಮಂದಿ ದುಡಿದ್ರ ಎರಡ್ ಮಂದಿ ಹೊಟ್ಟಿ ತುಂಬುದು ಕಾಲ ಬರ್ತೈತಿ. ಅದಕ್ಕ ನನ್ನ ಮನಿ ಕೆಲಸ ನಾ ಮಾಡ್ಕೋತೀನಿ, ನನಗೆ ರೂಢಿ ಐತಿ. ಹೆಂಗೋ ನಿನ್ ಗಂಡ ಅರಬಿ ಹೋಗಿ ಮಿಷನ್ ತಗೊಂಬರತನ, ಮತ್ತಿನ್ನೇನೈತಿ ಚಿಂತಿ? ಆಕಿನೂ ಕಾಲೇಜಿಗೆ ಅಡ್ಮಿಷನ್ ಮಾಡಿಸ್ತೀನಿ. ಪ್ರೇಮ ದಿನ ಬೆಳಗ್ಗೆ ಎದ್ದು ಕಾಲೇಜಿಗೆ ಹೋಗ್ಲಿ, ಆಕಿಗೆ ಏನಾಕೈತಿ ಆಕಿ ಮಾಡಿ ಹೋಗ್ತಾಳ, ನಿನಗೇನಾಕೈತಿ ನೀ ಮಾಡಿ ಹೋಗು. ನಾನು ಸಂಜೆ ಮಟ್ಟ ಮನ್ಯಾಗಿರ್ತೀನಿ, ನನಗೆ ಏನಾಕೈತಿ ನಾ ಮಾಡಿ ಇಡ್ತೇನೆ. ಅಲ್ರಿ ಅತ್ತಿ, ಈ ವಯಸ್ಸಿನಾಗ ಕಾಲೇಜ್ಗೆ ಹೋಗುದಾ? ವೆರಿ ಫನ್ನಿ. ಶೋಭಾ, ಯಾವಾಗ್ಲೂ ಜೀವನದಾಗ ಯಾರ ಬಗ್ಗೆನೂ ಕೇವಲವಾಗಿ ಮಾತಾಡಬಾರ್ದು. ನೀನು ಶ್ರೀಮಂತರ ಮನೆ ಹುಟ್ಟಿ ನಿನಗೆ ಬೇಕಾದಷ್ಟು ಸಾಲಿ ಕಲ್ಸ ನಿಮ್ಮಪ್ಪ. ಆಕಿ ಬಡವ್ರ ಮನೆ ಹುಟ್ಟಿ ತಾಯಿ ಇಲ್ದ ಬೆಳೆದಾಳ. ಮಲತಾಯಿ ಆಕಿ ಶಾಣೆ ಅದಾಳ ಅಂತ ಹೇಳಿ ಸಾಲ್ಯಾಗ ಕಲ್ಸಿದ್ರ ಎಲ್ಲೇ ಮುಂದೆ ಬಂದ ಶಾಣೆಕಾಗಿ ಆಸ್ತಿ ನಮ್ಮಿಂದ ತಕೊಂತಾಳ ಏನೋ ಅಂತ ಹೇಳಿ ಆಕಿನ ಶಾಲೆ ಕಲಿಯಾಕ ಬಿಟ್ಟಿಲ್ಲ. ಆದ್ರ ನಾವೇನ ಅವ್ರ ಆಸ್ತಿಗೆ ಇವತ್ತಿಗೂ ಆಸೆ ಮಾಡಿಲ್ಲ. ಆಕಿ ಗುಣಕ್ಕೆ ಮೆಚ್ಚಿ ನಾನು ನನ್ನ ಮನೆಗೆ ಸಸಿ ಮಾಡ್ಕೊಂಡೇನಿ. ಅದಕ್ಕೆ ಆಕಿ ಆಕಿನೂ ಕಲ್ತ ಆಕಿ ಕಾಲ್ ಮೇಲೆ ಆಕಿ ನಿಲ್ಲಲಿ. ಅದಕ್ಕೆ ಅದೇನ್ ಕಲಿತಾಳೋ ಏನೋ ದೇವರ ಬಲ್ಲ. ನಾನು ಊರಿಗೆ ಹೋಗಿ ಸುಸ್ತಾಗಿ ಬಂದೇನಿ. ನಾಳೆ ಕುಂತ ವಿಚಾರ ಮಾಡ್ತೀನಿ. ಎಲ್ಲಾರ್ಗೂ ಒಂದೊಂದು ಕೆಲಸ ವಹಿಸ್ತೇನಿ. ನಿಮ್ ನಿಮ್ ಕೆಲಸ ನೀವು ಮಾಡಿ ಹೋಗ್ಬಿಡ್ರಿ. ನನ್ನ ಕೆಲಸ ಏನೈತಲ್ಲ ನಾ ಮಾಡ್ತೀನಿ. ಅಡಿಗೆ ಮಾಡೋದು, ಡಬ್ಬಿ ಕಟ್ಟೋದು ಇಂಥದ್ದೆಲ್ಲ ನಾ ಮನ್ಯಾಗ ಇರ್ತೇನೆ, ಆರಾಮಾಗಿ ಮಾಡ್ಕೋತೇನೆ. ಆಯ್ತ್ರಿ ಅತ್ತಿ. ಹ್ಮ್ ಕೆಲಸ ಹಂಚ್ರಿ ನೀವು. ಆದಷ್ಟು ಜಲ್ದಿ ಈ ಮನೆಯಿಂದ ನಾವು ಹೊಕ್ಕೇವಿ. ಅವಾಗ ಗುರ್ತಕೇತಿ ನಮ್ಮಿಂದನ ಈ ಮನಿ ನಡೆಯುದು ಅಂತ ಹೇಳಿ. ಹ್ಮ್ ಹೊಲ್ದಾಗಿಂದ ನಾಲ್ಕು ಕಾಳು ಬಂದಾವೇನ ಆದಿತ್ಯನ, ಆಮೇಲೆ ಎಲ್ಲಾನು ಗುರ್ತಕೇತಿ ಬಣ್ಣ. ನಾ ಆದಷ್ಟು ಜಲ್ದಿ ಈ ಮನಿ ಬಿಟ್ಟು ಹೋಗ್ಬೇಕ ಅಂದ್ರ ಮನಿ ಖರ್ಚೆಲ್ಲ ಇವ್ರ ಇಬ್ಳಾರ ಮಾಡ್ತಾರ. ಆಮೇಲೆ ಆಕಿ ಕಾಲೇಜಿಗೆ ಅಡ್ಮಿಷನ್ ಮಾಡಿ ಯಾರ್ ಫೀಸ್ ಕಟ್ತಾರ ನಾನು ನೋಡ್ತೇನೆ. ನಮ್ಮ ಅತ್ತಿದು ಹುಚ್ಚುತ್ತೇಲಿ ಅಲ್ಲ, ಇಷ್ಟು ದಿನ ಗ್ಯಾಪ್ ಆಗಿಂದ ಅದೇನು ಕಲತು ಬಕ ಬರ್ಬೀಳ್ತಾಳೋ ಏನು, ಸುಮ್ಮನೆ ದುಡ್ಡು ವೇಸ್ಟ್. ಶೋಭಾ ನಡವಳಿಕೆ ಯಾಕೋ ಸರಿ ಬರುದಿಲ್ಲ. ಹ್ಮ್ ಇರ್ಲಿ, ಸಣ್ಣಕಿ ಅದ್ರ ಬೇರೆ ಹೊಸದಾಗಿ ಬಂದಾಳ. ನಮ್ಮನೆ ರೀತಿ ನೀತಿ ಹೊಂದ್ಕೋಬೇಕಂದ್ರ ಸ್ವಲ್ಪ ಹೊತ್ತು ಹೋಕ್ಕೇತಿ. ಹ್ಮ್ ಆಯ್ತು, ದಿನ ಕಳೆದಂಗ ತಾನ ಅರ್ಥ ಮಾಡ್ಕೊಂತಾಳ. ಅತ್ತಿ ಈಗ ಬಂದೆ? ಹ್ಞೂನೇವ ಮಲ್ಲಿಕಾ, ಈಗ ಬಂದೆ. ಒಂದಿಟ್ಟು ಹೊತ್ತಾತ, ನಿಂದ ಡ್ಯೂಟಿ ಮುಗಿತನ? ಹ್ಞೂನ್ರಿ ಅತ್ತಿ, ಈ ಮುಗಿತು. ನಿಮ್ಮ ಮಗ ಬಂದ್ರಲ್ರಿ, ಅವ್ರಂದ್ರ ಅವು ಬಂದಾಳ ಅಂತ ಹೇಳಿ ಅದಕ್ಕ ನಿಮ್ಮನ್ನ ನೋಡಕ ಓಡಿ ಬಂದೆ. ಹ್ಮ್ ಚಲೋ ಆತ್ ಬಿಡುವ.
ಅತ್ತಿ ನಿಮ್ಗೊಂದ್ ವಿಷಯ ಗೊತ್ತನ್ರಿ? ಪ್ರೇಮಕ್ಕ ಏನ್ ಅಡಿಗೆ ಮಾಡ್ಯಾಳ್ರಿ ಅತ್ತಿ, ಚಪಾತಿರ ಮಾಡ್ಯಾಳ್ರಿ, ಹೋಳಿಗೆ ನೋಡ್ರಿ. ನಾನ್ ಅನ್ಕರು ರೊಟ್ಟಿ ಚಪಾತಿ ತಿಂತಿದ್ದೆ ಇಲ್ಲ ಅಂತದ್ ಇವತ್ತ ಒಂದು ಪೂರ್ತಿ ಚಪಾತಿ ತಿಂದೇನ್ರಿ ಅತ್ತಿ. ಒಂದು ಚಪಾತಿ ತಿಂದಿಯಾ? ಹ್ಮ್ ಚಲೋ ಆತ್ ಬಿಡು. ಹ್ಞೂನ್ರಿ ಅತ್ತಿ, ಚಾಕ್ಲೇಟ್ ನಂಗ ಮೆತ್ತಗಿರಂಗಿಲ್ರಿ ಚಪಾತಿ, ಭಾಳ ಬಿರುಸಿರ್ತೈತಿ, ಕಡಿಬೇಕು ನೋಡ್ರಿ ಶಕ್ತಿ ಹಾಕಿ. ಆದ್ರ ಪ್ರೇಮಕ್ಕನ ಕೈಯಾಗ ಮಾತ್ರ ಮೆತ್ತಗ ಹೋಳಿಗೆ ಹಂಗಾಗಿದ್ವು. ನನಗ್ ಮಾತ್ರ ಭಾರಿ ಇಷ್ಟ ಆತ. ಬೆಂಡಿಕಾಯಿ ಭಾಜಿ ಮಾಡಿದ್ರಿ, ಎಂತ ಡಾಬಾದಾಗೂ ಸಿಗಂಗಿಲ್ಲ ಆ ತರ ಭಾಜಿ, ಅಷ್ಟು ಬೆಸ್ಟ್ ಆಗಿತ್ತ. ತಡ್ರಿ ಅತ್ತಿ, ಇವ್ರಿಗೆ ನಿಮಗ ಚಾ ಮಾಡ್ಕೊಂಡ್ ಬರ್ತೇನೆ. ಹ್ಮ್ ಆತ್ ತಗೋರ್ವ. ಮಲ್ಲಿಕಾ ನೋಡಿದ್ರ ಪ್ರೇಮ ಅಡ್ಗಿ ಚಲೋ ಬಾಳ್ ಮಾಡ್ಯಾಳ ಅಂತಾಳ, ಶೋಭಾ ನೋಡಿದ್ರ ಅಡಿಗೆ ಸೇರಿಲ್ಲ. ಹ್ಮ್ ಇರ್ಲಿ ಬಿಡು, ಅವರು ಬೇರೆ ಬೇರೆ ಮನೆಯಿಂದ ಬಂದವರು, ಒಬ್ರದ್ದು ಒಬ್ರಿಗೆ ಹಿಡ್ಸಂಗಿಲ್ಲ, ಯಾಕಾಗವಲ್ಲಕ್ಕ. ಲಕ್ಷ್ಮವ್ವ ಆದ್ರೂಲೇ ಪ್ರೇಮವ್ವ ಘನ ಗಳಿಬಿಳಿ ಐತ್ಲಿ. ಇಲ್ಲಿ ನೋಡ, ನೀ ಹೋದಿಲ್ಲ ಅರೇದ ರಂಗ ಸುಮ್ಮನೆ ಕುಂದ್ರಲಿಲ್ಲ ಬಿಡಾಕಿ, ಎಲ್ಲ ಓಡ್ಯಾಡಿ ಅಡ್ಗಿ ಮಾಡಿ ಅಷ್ಟು ಚಂದ ಅವ್ರ ಮಾವನ ಕರೆದು ಮೊದ್ಲು ಉಣಿಸಿ ಕಳ್ಸಿದ್ಲು. ಬರ್ರಿ ಮಾವರ, ಹೊರಗೆ ಹೋದ್ರಿ ಅಂದ್ರ ನಿಮ್ಗ ಊಟದ ಕಡೆ ಲಕ್ಷ್ಯ ಇರಂಗಿಲ್ಲ, ಉಂಡ ಹೋಗ್ರಿ ಅಂತ ಹೇಳಿ. ಹೌದನೇ ಅತ್ತಿ? ಬೇಷ್ ಮಾಡ್ಯ ಅವಳ. ಸುಳ್ಳ ಹೊರಗೆ ಹೋದ್ನಂದ್ರ ಖಾಲಿ ಅವ್ರ ಇವ್ರ ಕೂಟ ಪಂಟ ಬಡ್ಕೊಂತ ಕುಂತ ಬಿಡ್ತಾನ, ಉಂಡ್ ಹೋಗಿದ್ದ ಬೇಷಾತ. ಆದ್ರೂಲೇ ಪ್ರೇಮವ್ವ ನಮ್ಮ ಮನೆಗೆ ತೆಪ್ಪಿ ಸಿಕ್ಕಾಳ್ವ. ಪ್ರೇಮವ್ವ ಭಾರಿ ಸಮದು ಐತಿ, ಆಮೇಲೆ ಗಳಿಬಿಳಿ ಅದಾಳ, ಫಾರೇನು ಚೂಟ್ ಹೋಗದಂಗ್ ಮಾಡ್ತಾಳಿ, ಅದೆಂತ ಒತ್ತರಂದಿ. ಹ್ಞೂ ಅತ್ತಿ, ಪಾಪ ತಾಯಿ ಇಲ್ಲದ ಮಗಳ ಮಂದಿ ಕೈಯಾಗ ಬೆಳ್ದೈತಿ, ಮತ್ ಯಾರೇನ್ ಹೇಳ್ತಾರ ಅದನ್ನ ಮಾಡಕ ಬೇಕಲ್ಲ. ಅದು ಕರೇನ ಅನ್ನ, ತಾಯಿ ಇದ್ರ ಬಾಯಿ ಇದ್ದಂಗಂತ. ಆದ್ರೂ ರಾಮಪ್ಪನ ಒಟ್ಟು ಬಿಗಿ ಮಾಡ್ಬೇಕ್ಲೆ ಲಕ್ಷ್ಮವ್ವ. ರಾತ್ರಿ ಅರವತ್ತು ಸರ್ವತ್ತಿಗೆ ಬರ್ತಾನ ಮನಿಗೆ, ಎಲ್ಲಿ ಹೊಕ್ಕನ ಏನ ಒಟ್ಟು ಬಿಸ್ತಿ ಇಡ್ಬೇಕು ನೋಡವನ್ನ. ಹ್ಞೂ ಅತ್ತಿ, ದೇವ್ರು ಹೆಂಗ ಗಂಟ ಹಾಕಿರ್ತಾನ ನೋಡು. ಅದ್ ನೋಡಿದ್ರ ಅಡ್ನಾಡಿ ಐತ್ವಾ, ಈ ಹುಡುಗಿ ನೋಡಿದ್ರ ಬಾಯಿ ಇಲ್ಲದ್ದು ಏನ್ ಮಾಡ್ಬೇಕು ಅನ್ನಂಗಾಗೈತಿ. ಇಲ್ಲ, ಅವನ್ನ ಒಟ್ಟು ಬಿಗಿ ಮಾಡೋಣ. ನಾನ ಈಗ ಒಟ್ಟು ಮನಿ ವಾತಾವರಣ ಈಗ ಹೊಸ್ತಾಗಿ ಬಂದಾರ, ಹೋಗ್ಲಿ ಒಂದ್ ಹದಿನೈದು ದಿನ ಅಂತ ಸುಮ್ಮನಿದ್ದೆ ಎತ್ತಿ. ಈಗ ಅವರು ಬಂದು ಒಂದ್ ತಿಂಗಳಾತ, ಈಗ ಸಸ್ಯಾರು ಇರಂಗಿಲ್ಲಲ್ಲ, ಮಧ್ಯಾಹ್ನದಾಗ ಯಾರು ಇರಂಗಿಲ್ಲ. ಅವ ಊಟಕ್ಕೆ ಬಂದಾಗ ಅವಾಗ ಮಾತಾಡೋಣ, ಸಸ್ಯಾರ ಮುಂದೆ ಇವನ್ನೆಲ್ಲ ಮಾತಾಡೋದು ಬೇಡ. ಹ್ಞೂ ಲಕ್ಷ್ಮವ್ವ, ಮೊನ್ನೆ ರಾತ್ರಿ ಮೂರ್ ಗಂಟೆ ಸುಮಾರ ಎದ್ದನೇ ನಾನು ಕಾಲ್ ಮಾಡ್ಯಾಕ. ಅವತ್ತ ಇವ ಹೊರಗ್ಲಿಂದ ಕಳ್ರ ಬಂದಂಗ ಒಳಗ್ ಬರಾಕತ್ತಾನ. ಹಾ, ಮೂರ್ ಗಂಟೆ ಮಟ ಎಲ್ಲಿ ಇದ್ದ ನೀವ ಅದ ತಿಳಿವಲ್ದು. ಅಲ್ಲ, ನಾಲ್ಕು ಮಂದಿ ನೋಡಿದವ್ರು ಏನಂತಾರ? ಅದು ಹೋಗ್ಲಿ ಬಿಡು, ಆ ಹುಡುಗಿ ಏನ್ ಅನ್ಕೊಂತೈತ್ ಮನ್ಸಿಗೆ, ಒಂದೀಟ್ರ ಬೇಡ ಇವಂಗ. ಅಲ್ಲ, ದುಡಿಸ್ಕೊಳ್ಳೋರು ರಾತ್ರಿ ಯಾಕೆ ಬರ್ತಾ ಬಾ ಅಂತಾರ ಅವ್ರು. ಹಾ, ಏನೇನೋ ಒಂದ್ ಕತಿ ಕಟ್ಟಿ ಹೇಳ್ತಾನ, ಟಾವರ್ ಬಂದಿದ್ದಿಲ್ವೇ, ನನಗ್ ನೆಟ್ವರ್ಕ್ ಬಂದಿದ್ದಿಲ್ಲ ಅಂತ ಹೇಳಿ. ಅದಕ್ಕ ಬೈದೆ ನಾನು, ನಮ್ಮನೆಯ ಮ್ಯಾಗಿ ಮ್ಯಾಗ ಬರ್ತದಪ್ಪ ಟಾವರ್, ನಮ್ಮ ಮನಿ ಬಿಟ್ಟು ಎಲ್ಲಿ ಹೊರಗೆ ಹೋಗ್ಬೇಡ ಅಂತ ಹೇಳಿ. ಆ ತಡಿಯತ್ತಿ, ಈಗ ಎರಡು ದಿನ ಬಿಟ್ಟು ಆಮೇಲೆ ಒಟ್ಟು ನಾನು ನೀನು ಇವನ್ನ ನಿನ್ನ ಮಗನ ಒಟ್ಟು ಮನ್ಯಾಗಿರ ಅನ್ಬೇಕ. ಏನ ಉಟ್ರು ಕುಡಿ ಏನೈತಪ್ಪ ನಿನ್ ಲೆಕ್ಕ ಅಂತ ಕೇಳೇ ಬಿಡ್ಬೇಕ. ಅಷ್ಟ ಮಾಡೋಣ. ಅತ್ತಿಯರ ಅಡಿಗೆಲ್ಲ ರೆಡಿ ಐತ್ರಿ? ಮಲ್ಲಿಕಾ ಚಾ ಮಾಡ್ತೇನಂದ್ಲ, ಅದಕ್ಕ ಮತ್ ನೀವು ಚಾ ಕುಡಿತೀರೇನ ಊಟ ಮಾಡ್ತೀರಿ ಅಂತ ಹೇಳಿ ಕೇಳಾಕ್ ಬಂದಿರಿ. ಯವ್ವ ಪ್ರೇಮವ್ವ, ಅಲ್ಲಿ ಬಸ್ ಸ್ಟ್ಯಾಂಡ್ನಾಗ ಚಾ ಕುಡಿದ್ವಿ ಒಂದೊಂದ್ ಕಪ್ ಮರೇ ಬೇಡವಾ, ಬಿಸಿಲು ಒಂದು ಜಳ ಒಂದ್ ಐತೆ, ಬೇಡ ತಗೋ ಊಟ ಮಾಡಿಬಿಡ್ತೇನಂತ. ಮತ್ತೆ ಚಾ ಸಂತೂನು ಏನೋ ಬಾದಾಮಿ ಹಾಲು ಕುಡಿದು ಬಂದಾನಂತ, ಬ್ಯಾಡ ತಗೋ, ಉಂಡ ಬಿಟ್ರಾತ ಉಷ್ಟ್ರು ಹೌದಲ್ಲ? ಆ ತಗೋರಿ ಅತ್ತೀರ. ಗೌಡಪ್ಪ ಇನ್ನೂ ಬಂದಿಲ್ಲ ನೋಡು, ಎಂದವ್ರು ಮಂದಾಗಂತ ಬಂದ್ರ ನೋಡು. ಗೌಡಪ್ಪ ಬಂದೇನೆ? ಬಾ.
ಎಂತ ಚಂದ ಇದ್ನಿಪ್ಪ ಅವನು ಅವನು ಅತ್ತಾಗ. ಹಾ, ಈಕಿ ಇನ್ನೊಂದ್ ಎರಡು ದಿನ ಇರೋದ್ ಬಿಟ್ಟು ಆಗ್ಲೇ ಓಡಿ ಬಂದಾಳ. ಒಂದು ತವ್ರ ಮನೆಗೆ ಹೋಗೋದು ಗೊತ್ತಿಲ್ಲ, ಒಂದ್ ಎಂಟು ದಿನ ಇದ್ ಬಿದ್ದರಿಗೆ ಊಟ ನೆಮ್ಮದಿ ಕೊಡಾಕ ಹ ಬಂದು ಕುಂತಾಳ.
ಹೊಲದ ಕಡೆ ಹೋಗಿದ್ಯಾ ಏನ್ ಈಟ ಉಂಡ ಅಡ್ಡಾಡದ ಮಾಡಿಯ?
ನೋಡ ನೋಡ, ಇನ್ನೂ ಒಂದು ಕಾಲು ಒಳಗೈತ್ ನಂದ. ಆಗ್ಲೇ ಈಕಿ ಹಿರೇತನ ತೆಲುವಾತ. ಹಾ, ನೀ ಇದ್ರ ಮನಿ ಬಾಳೆ ಆಕೇತ ಅಂತ ತಿಳ್ಕೊಂಡಿನ? ನೀ ಇಲ್ಲಂದ್ರು ನಮ್ಮ ಮನಿ ಬಾಳೆ ಆಕತಿ, ಅದನ್ನ ಮೊದ್ಲ ನೀ ತಿಳ್ಕೊ.
ಆ ನಾಳೆ ಹೊಲದಂತೆಲ್ಲ ಹೋದ್ನಿ ಅಂದ್ರ ಗುರ್ತಕತಿ ಏನೇನ್ ಬಾಳೆ ಎಷ್ಟೆಷ್ಟಾಗೈತೆ ಅನ್ನೋದು.
ಹೋಗ್ ಹೋಗ್, ಎರಡು ದಿನ ಮಳಿ ಹಚ್ಚಿ ನಿಂತು ಕಟ್ಟತತಿ. ಏನ ಇಷ್ಟಿಷ್ಟು ಉದ್ದ ಕಾಲು ಸಿಗ್ಬೀಳ್ತಾವ ಹೊಲ್ದಾಗ.
ಹೋಗಿಂದ ಏನೇನ್ ಸಿಗಿ ಬೀಳ್ತಾವು ಎಲ್ಲ ಗುರ್ತಕತ್ ತಗೋ.
ಹೌದು, ಏನ ದೌಡ್ ಮಾಡಿ ಒಳ್ಳೆ ಬಿಟ್ರಿ, ಒಂದ್ ಎರಡ್ ದಿನ ಇರ್ಬೇಕಿಲ್ಲ. ಬಾರಿ ಬರ್ಜರಿ ಅದಾರಂತಲ್ಲ ಪಾಲಕರ್ ಮನಿ ತವ್ರ ಮನಿ.
ಆ ಈ ಸುದ್ದಿನ ನಿನಗೆ ಯಾರು ಹೇಳಿದ್ರು? ಮನಿಗೆರ ಬಂದಿಲ್ಲ ಏನಿಲ್ಲ.
ಗುಡಿ ಅಂತೇಳಿ ಕುಂತಿದ್ವಿ, ಪಾರಕ್ಕ ಅರ್ಬಾಡ್ಸಿ ಹೊಂಟಿದ್ಲು ಮನಿ ಅಂತೇಳಿ. ಅದಕ್ಕ ಪಾರಕರ ಈಗ ಬಂದ್ರನ ಹೆಂಗಾತು ಫಂಕ್ಷನ್ ಅಂತ ಕೇಳಿದ್ವಿ. ಅವಾಗ ಹೇಳಿದ್ಲು, ಅದೆಂತ ವೈಭೋಗ ಏನು ಗೌಡ, ನೀವು ಗಂಡ್ಮಕ್ಳು ಎಲ್ಲಾರು ಬರ್ಬೇಕಾಗಿತ್ ಬಿಡ್ರಿ, ಬಾರಿ ಚಂದ ಫಂಕ್ಷನ್ ಆತ ಅಂತ ಹೇಳಿ ಅನ್ನ ಕುಂತಿದ್ಲು.
ಬಾರಿ ಹೊಗಳ ಬಿಡು ಪಾರವ್ವ. ಇನ್ನು ಕರೆ ಕರೆನ ಒಂದು ಚಲೋ ಊಟ ಹಾಕಿದ್ರ ಮೈ ಹಿಡ್ಕೊಂಡು ಊರ್ ತುಂಬಾ ಎಲ್ಲ ಡಂಗ್ರ ಹೊಡಿತಿದ್ಲ ಏನ? ಹ್ಮ್.
ಏನಂದಿ?
ಏನಿಲ್ಲ, ಬಾರಿ ಚಲೋನ ಮಾಡಿದ್ರು ಫಂಕ್ಷನ್.
ಅದಕ್ಕ ಅಂತಾನಿ ಎರಡು ದಿನದಾಗ ಇನ್ನೊಟ್ಟು ದಪ್ಪಾಗಿಲ್ಲ ನೀನ.
ಹ್ಮ್, ನನ್ನ ಗಂಡನ ಕಣ್ಣಾಗ ಎಮ್ಮೆ ಮಕ್ಕೊಂಡವ ಎರಡು ಕಣ್ಣಾಗ. ಅಲ್ಲ, ಎರಡ್ ದಿನ ಕೂಳಿಲ್ಲ ನೀರಿಲ್ಲ ಚಂದಗೆ ದಪ್ಪಗೇನಂತ. ಅತ್ತಿಯರ ಮಾವಾರ ಯಮ್ಮ ಬರಿ ಬೇ, ನಿಮ್ಮ ಮೂರ್ ಮಂದಿಗೆ ಊಟಕ್ಕೆ ನೀಡ್ತೇನೆ.
ಊಟ ಪ್ರೇಮವ್ವ, ಯವ್ವ ಮುಂಜಾನೆ ರೊಟ್ಟಿ ಹಾಕ್ಬಿಟ್ಟಿದ್ವಿ, ಹೊಟ್ಟಿ ಕಾಲು ಮಲ್ಲಪ್ಪ ಆಗೈತಿ.
ಹಂಗ ಮಾಡ್ಬೇಕು ನಿನಗ, ಹೊಟ್ಟಿ ಖಾಲಿ ಇಟ್ರೆ ಮತ್ತೆ ಬೇರೆ ಬೇರೆ ಲಕ್ಷ ಆಕೇತಿ. ಅಲ್ರಿ ಮಾವಾರ, ಬೆಳಗ್ಗೆ ತಿಂದು ಹೋಗಿರಿ ರೊಟ್ಟಿನ, ಈಗ ಸ್ವಲ್ಪ ಅನ್ನ ಮೊಸರು ಹಾಲು ಹಾಕೊಂಡು ಉಣ್ ಬರ್ರಿ.
ಹ್ಮ್, ಆತ್ ತಗೊಳ್ವ.
ಅತ್ತಿಯರ ನೀವು ಊರಿಂದ ಊರಿಗೆ ಹೋಗಿರಿ, ಸುಸ್ತಾಗೈತೆ ಏನ? ಬರ್ರಿ ಉಂಡು ಮಕ್ಕೋ ಬರ್ರಿ. ಹ್ಞೂ ನಡಿವ. ಯವ್ವ ನನಗೊಟ್ಟು ಬಿಸಿನೀರ್ ಕಾಸಿ ಬೇ ಕುಡಿಯಾಕ? ಕಾಸಿ ಇಟ್ಟೇನ್ ಬೇ ಅಮ್ಮ. ಸ್ನೇಹಿತರ, ದಯಮಾಡಿ ನಮ್ಮ ಈ ವಿಡಿಯೋಗಳನ್ನ ನೋಡಿ ನೀವು ಎಂಜಾಯ್ ಮಾಡಿದ್ರೆ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ವಿಡಿಯೋಕ್ಕ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಹೌದ್ರಿ, ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಸ್ನೇಹಿತರ, ಮರೀದಂಗ ನಮ್ಮ ಈ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹ್ಞೂನ್ರಿಪ್ಪ, ಹಂಗ್ಯಾಕ್ ಮಾಡ್ತೀರಿ? ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನೈತೆ ಅನ್ನೋದು ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಹೌದು ಸ್ನೇಹಿತರೆ, ನಿಮ್ ಕಮೆಂಟ್ಗೋಸ್ಕರ ಕಾಯ್ತಾ ಕೂತಿರ್ತೀನಿ. ದಯಮಾಡಿ ನಿಮ್ಮ ಅನಿಸಿಕೆ ಏನಿರ್ತೈತೆ ಅನ್ನೋದು ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ನನ್ನ ಆತ್ಮೀಯ ವೀಕ್ಷಕರೇ, ಬಹಳ ಜನ ಕಮೆಂಟ್ ಮಾಡಿದ್ರೆ, ಮೇಡಮ್ ನಿಮ್ ವಿಡಿಯೋ ಬಹಳ ಕಾಮಿಡಿ ಇರ್ತಾವ್ರಿ, ಸೊ ನೀವು ಬಹಳ ಎತ್ತರಕ್ಕೆ ಬೆಳೀತೀರಿ ಅಂತ ಹೇಳಿ ಅವ್ರ ಕಮೆಂಟ್ ಓದಿ ಅನ್ಕರು ನಾನು ಭಾವುಕ ಆಗೇನ್ರಿ. ಯಾರ್ದು ಸಪೋರ್ಟ್ ಇಲ್ದ ನಾನು ಈ ಯೂಟ್ಯೂಬ್ ಚಾನೆಲ್ ಮಾಡಾತೀನಿ. ಸೊ ಹಂಗಾಗಿ ನಿಮ್ಮ ಎಲ್ಲಾ ಪ್ರೀತಿ ಕಮೆಂಟ್ ಓದ್ತೇನಲ್ರಿ, ಬಹಳ ಖುಷಿ ಆಕೇತಿ, ಜೊತೆಗೆ ಭಾವುಕ ಆಕೇನಿ. ತುಂಬಾ ನನಗೆ ಏನು ಹೇಳ್ಬೇಕನ್ನಕ ನನಗೆ ಹತ್ರ ಶಬ್ದಗಳೇ ಇಲ್ಲ. ಹೌದು ಸ್ನೇಹಿತರೆ, ನಿಮ್ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ನಾನು ಕೈ ಮುಗಿದು ಕಳಕಳಿಯಿಂದ ವಿನಂತಿಸ್ತೇನ್ರಿ. ದಯಮಾಡಿ ಹಿಂಗ ಈ ಹಿಂದೆ ಹೆಂಗ ಸಪೋರ್ಟ್ ಮಾಡಿರಿ, ಮುಂದೆ ಕೂಡ ನಮ್ಮನ್ನ ಕೈ ಹಿಡಿದು ನಡೆಸ್ರಿ ಅಂತ ಹೇಳಿ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಕೈ ಮುಗಿದು ಕೇಳ್ಕೊತೇನ್ರಿ.